Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ತುಂಬ ಈಸಿಯಾಗಿರುವಂತಹ ಒಂದು hair dye, natural hair dye ಅಂತಲೇ ಹೇಳ್ತೀನಿ. ಕೇವಲ ಒಂದೇ ಒಂದು ಯೂಸೇಜಲ್ಲಂತೂ ಖಂಡಿತವಾಗಿಯೂ ರಿಸಲ್ಟ್ ಸಿಗಲ್ಲ, ನಾನು ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ. ನೀವು ಇದನ್ನ ವಾರಕ್ಕೆ ಒಂದು ಸಾರಿ ಆದರೂ ರೆಗ್ಯುಲರಾಗಿ ಮಾಡ್ತಾ ಹೋದರೆ ಖಂಡಿತವಾಗಿಯೂ the best result ಸಿಗುತ್ತೆ. ಮನೇಲೇ ಸಿಗುವಂತಹ ವಸ್ತುಗಳಿಂದ ಮಾಡ್ಕೋಬಹುದಾದಂತಹ ಕೇವಲ ಮೂರೇ ಮೂರು ವಸ್ತುಗಳಿಂದ ಮಾಡ್ಕೋಬಹುದು ಈ ಒಂದು ನಾನು ಈಗೇನು ತೋರಿಸ್ತಾ ಇದ್ದೀನಿ ಆ ಒಂದು ಹೇರ್ ಡೈ. ಇದನ್ನ ಯಾವ ರೀತಿ ಮಾಡ್ಕೋಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇದನ್ನ ಸ್ವಲ್ಪ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ ಇದೆ, ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ, ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಂಬೋಣ. ಇದಕ್ಕೆ ಮೊದಲಿಗೆ ನಾನು ತೆಗೆದುಕೊಂಡಿರೋದು ಫ್ರೆಶ್ ಆಗಿರುವಂತಹ ದಾಸವಾಳದ ಎಲೆಗಳು. ಇದೇನು ಮನೆಯ ಸುತ್ತಮುತ್ತಲೇ ಸಿಕ್ಕೋಗುತ್ತೆ. ನನಗೆ ಬಿಳಿ ದಾಸವಾಳದ ಎಲೆಗಳು ಸಿಕ್ತು. ಅದರಲ್ಲಿ ಒಂದು ಹೂ ಕೂಡ ನಾನು ಕಿತ್ಕೊಂಡ್ಬಂದಿದ್ದೀನಿ. ನಿಮಗೆ ಹೂ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಡ. ಬಿಳಿ ದಾಸವಾಳದ ಹೂವನ್ನೇ ಹಾಕ್ಕೋಬೇಕಾ ಹಾಗೇನಿಲ್ಲ. ಕೆಂಪು ದಾಸವಾಳದ ಹೂವಿನ ಗಿಡ ಕೂಡ, ಗಿಡದ ಎಲೆ ಕೂಡ ನೀವು ಹಾಕ್ಕೋಬೋದು. ಇದು ಫ್ರೆಶ್ ಆಗಿ ನಾನು ತೆಗೆದುಕೊಂಬಂದು ವಾಶ್ ಮಾಡಿಕೊಂಡು ಇದನ್ನ ರ್ಯಾಂಡಮ್ ಆಗಿ ಜಸ್ಟ್ ಕೈಯಿಂದನೇ ಮುರ್ಕೊಂಡು ಒಂದು ಬೌಲಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಕೂದಲಿಗೆ ತುಂಬ ನರಿಶ್ಮೆಂಟ್ ಕೊಡುತ್ತೆ ಹಾಗೂ ಕೂದಲನ್ನ ಸಿಲ್ಕಿ ಆ್ಯಂಡ್ ಶೈನಿ ಮಾಡುವಂಥ ಪ್ರಾಪರ್ಟಿ ಇದೆ ಈ ಒಂದು ಎಲೆಗಳಿಗೆ. ನೆಕ್ಸ್ಟ್ ಇದಕ್ಕೆ ನಾನು the most important ವಸ್ತು ಹಾಕ್ಕೊಳ್ತಾ ಇದ್ದೀನಿ. ಅದೇನೆಂದರೆ, ಈ ಹೂವು ಕೂಡ ನಾನು ಜಾಯಿನ್ ಮಾಡಿದೆ. ನಾನು ಮುಂಚೆ ಹೇಳಿದ್ದೀನಿ ಈ ಹೂವು ಆಪ್ಷನಲ್. ನೆಕ್ಸ್ಟ್ ಇದಕ್ಕೆ ನಾನು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಮ ಒಂದು ಕೂದಲು ಲೆಂತ್ ಪ್ರಕಾರ ಮೊಸರನ್ನ ಹಾಕ್ಕೋಬೋದು. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು. ನೆಕ್ಸ್ಟ್ the most important ವಸ್ತು ಏನು ಅಂದರೆ, ಇದಕ್ಕೆ ನಾನು ಟೀ ಡಿಕಾಕ್ಷನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ಟೀ ಡಿಕಾಕ್ಷನ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಜಾಸ್ತಿ ಹಾಕೋಬೋದು. ಇದು ಕೂದಲನ್ನ ಜಸ್ಟ್ ಗ್ರೇ ಹೇರ್ಸ್ನ ಕಲರ್ ಚೇಂಜ್ ಮಾಡುವಂತಹ ಪ್ರಾಪರ್ಟಿ ಹೊಂದಿರುತ್ತೆ, which is very very beneficiary for the hairs. ಇದನ್ನ ನಾನೊಂದು ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಒಂದರಿಂದ ಎರಡು ಸ್ಪೂನಷ್ಟು ಮೆಂತೆ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಆದಮೇಲೆ ನಾನು ಇದನ್ನ ಫೈನ್ ಪೇಸ್ಟನ್ನಾಗಿ ಮಾಡಿಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಹೇರ್ಸಿಗೆ ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ. Friends, keep on watching. This is Lekha Priya's Multi purpose channel. ದಾಸವಾಳದ ಗಿಡದ ಎಲೆ, ಮೊಸರು, ಮೆಂತೆಕಾಳಿನ ಪೌಡರ್ ಹಾಗೂ ಟೀ ಡಿಕಾಕ್ಷನ್ ಇದೆಲ್ಲದರ ಮಿಶ್ರಣ ಕೂದಲನ್ನ, ಬಿಳಿ ಕೂದಲೇನಾದರೂ ಇದ್ದರೆ ಅದನ್ನು ಗ್ರೇ ಹೇರ್ಸ್ನ ಟರ್ನ್ ಔಟ್ ಮಾಡಿ ಇದು ಕಲರ್ನ ಚೇಂಜ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಕೂದಲಿಗೆ ಒಳ್ಳೆ ನರಿಶ್ಮೆಂಟ್ ಕೊಡುತ್ತೆ, ಕೂದಲು ಉದುರೋದನ್ನ ಕಡಿಮೆ ಮಾಡುತ್ತೆ ಹಾಗೂ ಕೂದಲಿಗೆ ಶೈನಿ ಸಿಲ್ಕಿ ಮಾಡುತ್ತೆ. ನಿಮಗೇನಾದರೂ ಹೊಟ್ಟಿನ ಸಮಸ್ಯೆ ಇದ್ದರೂ ಕೂಡ, ಕೂದಲು ಸಿಕ್ಕು ಇದ್ದರೆ, ಅಂದರೆ ಫ್ರಿಝಿ ಹೇರ್ಸ್ ಅಂತಾರೆ, ಅದನ್ನು ಇದ್ರೂ ಕೂಡ ಇದನ್ನ ಹಚ್ಕೊಳ್ಳೋದ್ರಿಂದ ದೂರ ಮಾಡ್ಕೋಬಹುದು.
ಆದರೆ ಇದು ಒಂದೇ ಸಲಕ್ಕೆ ನಮ್ಗೆ ರಿಸಲ್ಟ್ ಸಿಗುತ್ತಾ ಅಂತ ಎಷ್ಟೋ ಜನ ಕೇಳ್ತೀರಾ ಕಮೆಂಟ್ ಸೆಕ್ಷನಲ್ಲಿ. ದಯವಿಟ್ಟು ಹಾಗೆಲ್ಲ ನೀವು ಪ್ರೆಡಿಕ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಹೋಪ್ಸ್ ಇಟ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಒಂದೇ ಸಲಕ್ಕೆ ಯಾವುದೇ ಆಗಲಿ ರಿಸಲ್ಟ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ without any side effects. So ಇದು ನಾನು ನೀವು ನಿಮ್ಮ ಕಣ್ಮುಂದೆನೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾವ್ಯಾವ ಕಡೆ ಬಿಳಿ ಕೂದಲಿದೆ ಅಲ್ಲಿ ಸ್ವಲ್ಪ ಗಮನ ಜಾಸ್ತಿ ಕೊಟ್ಟು ಅಲ್ಲಿ ಜಾಸ್ತಿ ಅಪ್ಲೈ ಮಾಡ್ಕೋಬೇಕಾಗಿ ಬರುತ್ತೆ. ಬುಡಕ್ಕೂ ಕೂಡ ಅಪ್ಲೈ ಮಾಡಿಕೊಂಡು ನೀವು ತುದಿಯ ತನಕ ತೆಗೆದುಕೊಂಡು ಹೋದರೆ ಇನ್ನೂ ಕೂದಲಿಗೆ ಜಾಸ್ತಿ ನರಿಷ್ಮೆಂಟ್ ಸಿಗುತ್ತೆ. According to your hair length ಇದನ್ನ ನೀವು ಪ್ರಿಪೇರ್ ಮಾಡ್ಕೋಬಹುದು. ಕೂದಲು ಬುರುಡೆಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಬುರುಡೆಯಲ್ಲಿ ಕೆಲವರಿಗೆ ಗುಳ್ಳೆ ಆಗಿರುತ್ತೆ. ಈಗ ಸಮ್ಮರಲ್ಲಿ ಇದೀವಿ ನಾವು, ತುಂಬ ಬಿಸಿಲಿದೆ. ಈಗಿನ ಒಂದು ಟೈಮಲ್ಲಿ ಕೂದಲು ಬುರುಡೆಲೂ ಕೂಡ ಶೆಕೆಗುಳ್ಳೆಲ್ಲ ಸ್ಟಾರ್ಟ್ ಆಗುತ್ತೆ. ಈ ರೀತಿಯ ಪ್ಯಾಕ್ಗಳನ್ನು ನೀವು ಹಚ್ತಾ ಹೋದರೆ ಆ ಒಂದು ಸಮಸ್ಯೆಯಿಂದ ಕೂಡ ಪಾರಾಗಬಹುದು. ಹಾಗೂ ಕೂದಲಿನ ಬುರುಡೆಯಿಂದ ಹಿಡಿದು ಕೂದಲಿನ ತುದಿ ತನಕ ನೀವು ನರಿಷ್ಮೆಂಟ್ ಕೊಡ್ಕೋಬಹುದು ಮನೆಯಲ್ಲಿ ಯಾವುದೇ ರೀತಿಯ ಖರ್ಚಿಲ್ಲದೆ. ಮನೇಲೇ ಸಿಗುವಂಥ ವಸ್ತುಗಳಿಂದ ನಾನು ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡಿರಬಹುದು ಫ್ರೆಂಡ್ಸ್. ಇದು ಒಂದು ಗಂಟೆ ಒಂದು ಗಂಟೆ ಬಿಟ್ಟು ಹೇರ್ ವಾಶ್ ಮಾಡ್ಕೊಂಬಿಟ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ರಿಸಲ್ಟ್ ಕೂಡ ಬಂದಿದೆ. ಅಪ್ಲೈ ಮಾಡಿಕೊಂಡು ನಾನು ಡೈಲ್ಯೂಟ್ ಶಾಂಪೂಯಿಂದ ಹೇರ್ ಕೂಡ ವಾಶ್ ಮಾಡ್ಕೊಂಡಿದ್ದೀನಿ. ಫ್ರೆಶ್ ಆಗಿಬಿಟ್ಟಿದೆ ಈ ಸಲ ಕೂದಲು ನನಗೆ. ಅದು ಏನಕ್ಕೂ ಗೊತ್ತಿಲ್ಲ, ಪ್ರತಿ ಸಲಕ್ಕಿಂತಲೂ ಈ ಸರಿ ಕೂದಲು ನನಗೆ ಮತ್ತು ಮಾಮೂಲು ಅದೇ ಶ್ಯಾಂಪು ಅದೇ ರೀತಿ ಡೈಲ್ಯೂಟ್ ಮಾಡ್ಕೊಂಡು ನಾನು ಯೂಸ್ ಮಾಡ್ಕೊಂಡಿರೋದು. ನಾನು ಏನೂ ಮಾಡ್ಕೊಂಡಿಲ್ಲ, ಬಟ್ ಒಂದು ರೀತಿ ಏನೋ ಒಂದು ರೀತಿ ಥಿಕ್ನೆಸ್ ಫೀಲ್ ಆಗಿದೆ. ಥಿಕ್ನೆಸ್ ಅಂದರೆ ಬಂದೇ ಬರುತ್ತೆ ಇದಕ್ಕೆ, ಥಿಕ್ನೆಸ್ ಬಂದಿದೆ ಕೂದಲು. ಆ್ಯಂಡ್ ಏನೋ ಒಂದು ರೀತಿ ರಿಲ್ಯಾಕ್ಸೇಷನ್ ಸಿಕ್ಕಿದೆ. ಇನ್ನೆಲ್ಲ ಪರ್ಫೆಕ್ಟ್ ಆಗಿದೆ. ಕೂದಲು ಕೂಡ ಒಳ್ಳೆ ಸ್ಟ್ರೆಂತ್ ಸಿಕ್ಕಿದೆ. ಕೂದಲು ಉದುರೋದು ಕಡಿಮೆ ಆಗಿದೆ. ಉದುರಲ್ಲ ನಂದು ಮೋಸ್ಟ್ಲಿ, ಬಟ್ ಉದುರೋಂಥ ಪ್ರಾಬ್ಲಮ್ ಇದ್ರೂ ಹೊರಟೋಗುತ್ತೆ, ಏನೂ ಉದುರಲ್ಲ. ಓಕೆನಾ? ಸೊ ಇದನ್ನ ನೀವು ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. ಯೂಸ್ ಮಾಡ್ಕೊಳ್ತೀರ ಅಂತ ನಂಬಿದ್ದೀನಿ. ಯೂಸ್ ಮಾಡಿಕೊಂಡು ರಿಸಲ್ಟ್ ಏನಾಯಿತು ಅಂತ ನಾನು ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದನ್ನ ಮರಿಬೇಡಿ. ಇದು ಲೇಖಾ ಪ್ರಿಯಾಸ್ ಮಲ್ಟಿಪರ್ಪಸ್ ಚಾನಲ್, ನಿಮಗೋಸ್ಕರ ನಿಮಗಾಗಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ you all take care, love you all.